ಇದರಿಂದ ತಿಳ್ತದೆ ಅಂದ್ರ ಎಲ್ಲರೂ ಒಂದು ಇಚ್ಛಾಶಕ್ತಿ ಈ ಹೋರಾಟದ ಸಕ್ಸಸ್ ಆಗ್ಬೇಕು ಯಶಸ್ವಿ ಆಗ್ಬೇಕು ಅನ್ನುವಂಥದ್ದೊಂದು ದಿಕ್ಕಿನಲ್ಲಿ ನಾವೆಲ್ಲ ಸಾಕ್ತಾ ಇದ್ದೀವಿ ಈಗಾಗಲೇ ಎಲ್ಲ ಹಿರಿಯರು ಮಾತಾಡಿದಾರೆ ಅವರು ಇದೊಂದು ತಮ್ಮ ಕೊನೆ ಹೋರಾಟ ಇನ್ನು ನಾವು ಜಿಲ್ಲಾ ಆತ್ಮತುಲೋ ನೋಡಕ್ ಆತ್ಮತುಲೋ ಅನ್ನುವಂತ ಒಂದು ಆಶಯ ವ್ಯಕ್ತಪಡಿಸಿದಾರೆ ಆದ್ರೇಳ್ತೇನೆ ದೇವ್ರ ಇನ್ನೂ ನೂರು ವರ್ಷ ಆಯುಷ್ ಕೊಡ್ಲಿ ಸಾವಿರ ಬಣ್ಣ ಇರ್ಲಿ ನಮ್ ಜೊತೆ ಬದುಕಲಿ ಅದಕ್ಕೆ ಆದ್ರ ಅವ್ರೆಲ್ಲಾರು ಒಂದೇ ಮತ್ತ ಅವ್ರನ್ನ ದೊಡ್ಡ ಇಲ್ಲಿ ಕುಂಡ್ರದ ತಪ್ತ ಬಿಸಿಲಾ ಕುಂಡ್ರದ್ ತಪ್ತದೆ ಅವ್ರನ್ನ ಕೇಳ್ಕೊಂಡ ಮನೆ ಮಾಡೋದು ಪೂಜ್ಯರಿಗೆ ಅಂತ ಹೇಳ್ತೀನಿ ನಾನು ಯಾಕಂದ್ರ ಅವ್ರಿಗೆ ಶಕ್ತಿ ಅದ ನಾನು ಹೋಗ್ತೀನಿ ಆದ್ರ ನಮಗೂ ಇಚ್ಛಾ ಬೇಕು ನಮಗೂ ಇಚ್ಛಾ ಬೇಕು ಜನರ ಇಚ್ಛೆನಾ ಮೂವ್ ಮಾಡ್ತದ ಏನ ರಾಜ ನಡ್ಲಿ ರಾಜಕೀಯ ನಡ್ಲಿ ಜನರ ಇಚ್ಛಾ ಬೇಕು ಆ ಜನರ ಇಚ್ಛಾ ಶಕ್ತಿ ಜಾಗೃತ ಆಗ್ಯದ ಇನ್ನೂ ಒಂದು ನಾವು ಗಟ್ಟ್ಯಾಗ ಕುಟ್ರೂನಿಲ್ ಗಟ್ಟ್ಯಾಗ ಕುಟ್ರೂನು ಶಾಸಕರು ನಮ್ ಜೊತೆ ಬಂದ್ ಕೂಡಲಿ ಅಥವಾ ಸರ್ಕಾರದ ಏನ ಲೆವೆಲ್ ತಮ್ದೊಂದು ಇನ್ಫ್ಲೂಯೆನ್ಸ್ ಹಾಕಿ ನಮ್ಮ ಜಿಲ್ಲೆಗೆ ಮಾಡ್ಲಿ ಯಾಕಂದ್ರೆ ಅವ್ರ ಜಿಲ್ಲೆ ಮಾಡಿದ್ರೆ ಅವ್ರದೇ ಹೆಸರು ಇದ್ದೇ ಇಲ್ಲಿ ನಲವತ್ತು ವರ್ಷದಿಂದ ಏನ್ ಹೋರಾಟ ಮಾಡೋದಾರಲ್ಲ ಅವರು ಮಾಡಿದ ಸಾರ್ಥಕ ಆಗ್ತದೆ ಮತ್ ಅವರು ಆತ್ಮಕ್ ಶಾಂತಿ ಸಿಗ್ತದೆ ಅಂತ ಹೇಳಿ ನಾ ಹೇಳಿ ಬಯಸ್ತೀನಿ ಆದ್ರೆ ಜನರ ಹೋರಾಟ ಬರ್ಬೇಕು ಮತ್ತು ಸ್ವಾಮೀಜಿ ಅವ್ರ ನಾವು ಬಂದಿವಿ ಅವ್ರ ಮೇಲೆ ನಮ್ದು ವಿಶ್ವಾಸ ಅದ ಇದೇನಾದ್ರು ಹೋರಾಟ ಮಾಡಿದ್ರೆ ಅವ್ರಿಂದ ಸಾಧ್ಯದ ಮತ್ತ್ ಯಾರದು ಸಾಧ್ಯ ಅಂತ ಹೇಳಿ ನಮ್ದೆಲ್ಲ ವಿಶ್ವಾಸದ ಅದ ಅವ್ರ ಗಟ್ಟಾಗಿ ನಿಲ್ಲಿ ನಮ್ಮ ಮಾವ್ ಬಸಗೌಡವ್ರಾಗ್ಲಿ ನಮ್ಮ ಸನ್ನಕ್ಕಿ ಡಾಕ್ಟರ್ ಅವ್ರಾಗ್ಲಿ ರಮಣ್ಣವ್ರ ಕಕಾ ಆಗ್ಲಿ ಇವರೆಲ್ಲಾ ಮಾರ್ಗದರ್ಶನ ಮಾಡಿ ನಮ್ ಜೊತೆ ನೀವ್ ಗಟ್ಟ ಆಗಿ ಎಲ್ಲಾ ಯುವಕರು ಗಟ್ಟ ಆಗಿ ನಿಲ್ಲಾಕದಾರ ಎಲ್ಲಾರು ಮನಸ್ನಾಗದ ಜಿಲ್ಲಾ ಆಗ್ಬೇಕಂತ ಹೇಳಿ ಅದಕ್ಕ ನೀವೆಲ್ಲಾ ಗಟ್ಟಿ ಆಗ್ಬೇಕು ಮತ್ತೆ ನೆನಸ್ತನವರ ಈ ಕಾರ್ಯ ಮಾಡ್ಬೇಕು ಮತ್ತೆ ಇಷ್ಟೆಲ್ಲ ರಾಜಕೀಯ ಮಾಡ್ರೆ ಎಲ್ಲಾ ಕಡೆ ಗೋಕಾಕ ಎಲ್ಲ ರಾಜಕೀಯ ಎಲ್ಲಾ ಅಧಿಕಾರ ಅನುಭವಿಸಿರಿ ಸೇರಿ ಇದೊಂದು ನಮ್ ಅಂತ ಹೇಳಿ ಎಲ್ಲರೂ ಹೇಳ್ಕೊಡ್ತೀನಿ ನಾವು ನಿಮ್ಮ ಹಿಂದೆ ಸದಾ ಇರ್ತೀವಿ ಮತ್ತೆ ಯಾವಾಗಲೂ ನೀವು ಹೇಳಿಕೆ ಬದ್ಧ ಆಗಿರ್ತೀವಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತುಗಳನ್ನು ಮುಗಿಸ್ತೀನಿ ಜಯ ಹಿಂದ್ ಜಯ ಕರ್ನಾಟಕ ಒಂದು ಹೋರಾಟ ಚಳವಳಿಯಲ್ಲಿ ಹಿರಿಯರಾದಂತಹ ಬಸಗೌಡ ಪಾಟೀಲ್ ಅವರೇ ರಾಜೇಂದ್ರ ಸನ್ನಕ್ಕಿ ಅವರೇ ಅಶೋಕ್ ಪೂಜಾರಿ ಅವರೇ ನಮ್ಮ ನ್ಯಾಯವಾದಿ ಸಂಘದ ಎಲ್ಲ ಸದಸ್ಯರೇ ಹಾಗೂ ಎಲ್ಲ ಗೋಕಾಕಿನ ಒಂದು ಸಾರ್ವಜನಿಕರ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ನಮಸ್ಕಾರಗಳನ್ನ ಹೇಳ್ಬಯಸ್ತೇನೆ ಇವತ್ತಿನ ದಿವಸ ವಿಶೇಷವಾಗಿ ನಾವು ಇದೇಗ ಗೋಕಾಕ್ ಊರಲ್ಲಿ ಎಲ್ಲ ಸುತ್ತಾದ ಬಂದಾಗ ಬಹುತೇಕ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಂಗಡಿ ಬಂದಿದ್ದು ಹಂಡ್ರೆಡ್ ಪರ್ಸೆಂಟ್ ಅನ್ನೋದಿಲ್ಲ ನೈಂಟಿ ನೈನ್ ಪರ್ಸೆಂಟ್ ಅಂಗಡಿಗಳು ಬಂದಿದ್ದು ಎಲ್ಲ ಒಂದು ವ್ಯಾಪಾರಸ್ಥರಾಗಿರ್ಬೋದು ಗೋಕಾಕಿನ ಸಾರ್ವಜನಿಕರು ಈ ಒಂದು ಚಳವಳಿಗೆ ಅವರ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ ಅದಕ್ಕೆ ಯಾಕ ಬರೀ ಒಂದ್ ತಾಸು ಬಂದ್ ಮಾಡಿರಲ್ಲ ಪೂರ್ಣ ದಿನ ಬಂದ್ಬಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವಂತ ನಮ್ಮ ಚಳವಳಿಗೆ ಎಲ್ಲಾ ಸಾರ್ವಜನಿಕರು ಕೂಡ ಬೆಂಬಲವನ್ನು ಕೊಡಬೇಕಂತ ಹೇಳಿ ಈ ವೇದಿಕೆ ಮುಖಾಂತರ ಜೊತೆಗೆ ಈಗಾಗಲೇ ಯಾಕಂತಂದ್ರೆ ನಾವು ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾ ಹೇಳಿದೆ ಯಾಕಂತಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬದಲ್ಲಿ ಇರುವಂತಹ ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ತಮ್ಮ ಒಂದು ಚಾಲನಾ ಸಮಿತಿ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತಾರೆ ಅನ್ನುವಂತ ಮಾತನ್ನ ಹೇಳಿದಿನಿ ಅದೇ ಗಟ್ಟಿ ಮಾತಾ ಇದು ಕೂಡ ಆಗತ್ತೆ ಈಗಾಗಲೇ ಯಾಕಂತಂದ್ರೆ ನಾವೆಲ್ಲ ನೋಡಿರ್ಬೋದು ಯಾಕಂತಂದ್ರೆ ಬಾಲಚಂದ್ರ ಅಪ್ಪ ಅವರಾಯ್ತು ರಮೇಶ್ ಅಪ್ಪ ಅವರಾಯ್ತು ಲಖನಪ್ಪ ಅವರಾಯ್ತು ಸತೀಶ್ ಅವರಾಯ್ತು ಅಕ್ಕ ಆಗಿರ್ಬೋದು ಎಲ್ಲರೂ ಕೂಡ ಸಿಎಂ ಅವರಿಗೆ ಮನವಿಯನ್ ಮಾಡ್ಕೋದ್ ನಮ್ಮ ಗೋಕಾಕನ್ನ ಜಿಲ್ಲೆಯ ಕೇಂದ್ರ ಆಗಿ ತಾವು ಘೋಷಣೆ ಮಾಡ್ಬೇಕನ್ನ ಮನವಿಯನ್ನ ಅವ್ರು ಮಾಡಿದಾರೆ ಈಗಾಗಲೇ ಯಾಕಂತಂದ್ರೆ ಗೌಡ್ರು ಹೇಳಿ ಕಾಕ ಹೇಳಿದ್ರೆ ಯಾಕಂದ್ರೆ ಒಂದು ಸರ್ಕಾರ ತೆಗೆದು ಒಂದು ಸರ್ಕಾರ ತಂದಿದೆ ಅದನ್ನ ಯಾವಾಗ ಮಾಡಿದಾರು ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದ್ದಾರೆ ಸೊ ಇದನ್ನು ಕಾರ್ಯ ಮಾಡಬೇಕು ತಮ್ಮೆಲ್ಲರ ಒಂದು ಗಟ್ಟಿಯಾಗಿರೋ ಬೆಂಬಲ ನಮ್ಮ ಜೊತೆ ಒಂದು ಈ ಒಂದು ಹೋರಾಟ ಸಮಿತಿ ಜೊತೆ ತಾವಿರಬೇಕು ಅಂದಾಗ ಒಂದು ಗಟ್ಟಿಯಾದಂತಹ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡಬಹುದು ಈಗಾಗಲೇ ಯಾಕಂದ್ರೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಪೂಜ್ಯರ ಯಶಸ್ವಿ ಆದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ ಈಗಾಗಲೇ ಯಾಕಂತಂದ್ರೆ ಇಲ್ಲಿ ಅಂದ್ರು ಯಾಕೆ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು ಬಹುತೇಕ ತಾವು ಮನವಿ ಪತ್ರನ ಹೊಲಿಸಿ ನೋಡಿದಾಗ ಅದ್ರ ಮೇಲೆ ಬಾಲಸರಪ್ಪ ಅವ್ರ ಸೇತಿ ಅರ್ಜರ ಸೇತಿ ನೋಡ್ಬೋದು ಅವ್ರಿಗೆ ಬಂದಿಲ್ಲ ಅಂದ್ರೂ ಕೂಡ ನನ್ನ ಅವ್ರ ಪರವಾಗಿ ಪ್ರತಿನಿಧಿಯಾಗಿ ಕಳ್ಸಿದಾರೆ ಯಾವತ್ತಿಗೂ ಕೂಡ ಯಾವತ್ತಿಗೂ ಇನ್ನತನ ಜಿಲ್ಲೆಗಾಗಿ ಏನ್ ಮನವಿಗಳನ್ನ ಕೊಟ್ಟಿದ್ವಿ ಎಲ್ಲದ್ರಲ್ಲೂ ಅಂತ ನೋಡ್ಬೋದು ಅದಕ್ಕೆ ಎಲ್ಲಾರು ತಾವು ಇವತ್ತು ಗಟ್ಟಿಯಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದಿರಿ ಇದೇ ತರಹ ಗಟ್ಟಿಯಾಗಿ ಯಾಕಂದ್ರೆ ಪೂಜ್ಯರ ಮಾರ್ಗದರ್ಶನವೇ ಇವಾಗ ಎ ಸಿ ಅವ್ರು ಬರ್ತಾರೆ ಪೂಜ್ಯರ ಮುಖಾಂತರ ಪೂಜ್ಯರ ಮಾರ್ಗದರ್ಶನದಲ್ಲಿ ಅವ್ರ ಮನವಿಯನ್ನು ಕೊಟ್ಟ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ ಮುಂದೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಒಂದು ನಿಯೋಗನ ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಭೇಟಿ ಆಗುವಂತ ಒಂದು ಕೆಲಸವನ್ನು ಮಾಡೋಣ ಎಲ್ಲರೂ ಗಟ್ಟಿಯಾಗಿ ನಾವು ನಿಂತಿದ್ದೆ ಆದ್ರೆ ಅತಿ ಶೀಘ್ರವಾಗಿ ಗೋಕಾಕನನ್ನ ಜಿಲ್ಲೆಯಾಗಿ ನಾವು ಘೋಷಣೆ ಇಲ್ಲಿ ಎಲ್ಲರೂ ಕೂಡ ಯಶಸ್ವಿ ಆಗ್ತೇವೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ತಮ್ಮನ್ನ ಹೇಳಕ್ ಬಯಸ್ತೇನೆ ಅದ್ರ ಜೊತೆಗೆ ಯಾಕಂತಂದ್ರೆ ಇದೇ ಹೇಳು ಯಾಕ ಹೋರಾಟ ಮಾಡುವಂತ ಎಲ್ಲ ಹಿರಿಯರದ ಯಾಕ ಬಹುತೇಕ ಇನ್ನ ಜಿಲ್ಲಾ ಆದ್ರೆ ಅವ್ರಿಗೆ ಉಪಯೋಗ ಐತೆ ಗೊತ್ತಿಲ್ಲ ಆದ್ರೆ ಮುಂದಿನ ನಮ್ಮ ಯುವ ಪೀಳಿಗೆಗೆ ಜಿಲ್ಲಾ ಆಗ್ಲಿ ಒಂದು ಉದ್ಯೋಗ ಸಿಗಲಿ ವ್ಯವಹಾರ ಸಿಗಲಿ ನಮ್ಮ ಎಲ್ಲ ಉದ್ಯೋಗ ಯುವಕರಾಗಲಿ ಎಲ್ಲರೂ ಕೂಡ ಮುಂದೆ ಎತ್ತರಕ್ಕೆ ಬೆಳೆದನ್ನುವಂತ ನಿಟ್ಟಿನಲ್ಲಿ ಪೂಜ್ಯರಾತು ನಮ್ಮ ಎಲ್ಲ ಹಿರಿಯರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಅದಕ್ಕೆ ಬರುವಂತಹ ದಿನಮಾನದಲ್ಲಿ ಎಲ್ಲ ಯುವಕರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಭಾಗಿಯಾಗಿ ಯಾಕಂದ್ರೆ ನಮಗೋಸ್ಕರ ನಮಗೋಸ್ಕರ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೆ ತಾವು ಎಲ್ಲರೂ ಮುಂಚೂಣಿಯಲ್ಲಿ ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತ ನಾ ಈ ವೇದಿಕೆ ಮುಖಾಂತರ ಮನವಿಯನ್ನು ಮಾಡ್ತೇನೆ ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಹಿರಿಯರು ಬಂದಿದಿರಿ ಎಲ್ಲಾ ಸಂಘ ಸಂಸ್ಥೆಗಳ ತಾವೆಲ್ಲರೂ ಬೆಂಬಲ ಕೊಟ್ಟಿದ್ರಿ ತಮ್ಮೆಲ್ಲರಿಗೂ ನಾ ಅಭಿನಂದನೆ ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಾರಂತ ಮಾತನ್ನೇ ಹಾ ಮಾಡ್ಕೊಬೋದು